ಪರಮಾತ್ಮ ಕೊಟ್ಟಿದ್ದು ಈ ಶರೀರವನ್ನ ಹಗಲು ರಾತ್ರಿ ಎನ್ನದೆ ಸದಾ ಕಾಲ ಸುಖವನ್ನ ಮಾತ್ರ ಅನುಭವಿಸೋದಕ್ಕೋಸ್ಕರ ಅಲ್ಲ, ಹೊರತು ಸ್ವಲ್ಪ ಕ್ಲೇಶವನ್ನು ಕೂಡ ಕೊಟ್ಟು ಈ ಶರೀರದ ಮೂಲಕ ಅನೇಕ ಆ ಪರಮಾತ್ಮನ ಸೇವೆಗಳನ್ನ ಮಾಡಿದಾಗ ಆಗ ಪರಮಾತ್ಮನ ಅನುಗ್ರಹ ವಿಶೇಷವಾಗಿ ನಮಗೆ ಪ್ರಾಪ್ತ ಆಗುತ್ತೆ. ಹಾಗಾಗಿ ಯಾವ ಯಾವ ಕೆಟ್ಟ ಗುಣಗಳು ಅಂತ ಇದ್ದಾವೋ, ನಮ್ಮ ಉನ್ನತಿಗೆ ಪ್ರತಿಬಂಧಕವಾದಂತ ಗುಣಗಳು ಅಂತ ಯಾವ್ದಾದ್ರು ನಮ್ಮಲ್ಲಿ ಇತ್ತು ಅಂತಾದ್ರೆ ಅದೆಲ್ಲವನ್ನೂ ಕೂಡ ನಾವು ಪರಿತ್ಯಾಗ ಮಾಡಿದಾಗ ಮಾತ್ರ ಆಗ ದೇವರು, ಗುರುಗಳು ನಮಗೆ ಅನುಗ್ರಹವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದಿ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ತೀರ್ಥರ ಸಹಸ್ರನಾಮ ಚಿಂತನೆಗಳಲ್ಲಿ ಅನೇಕ ನಾಮಗಳ ಚಿಂತನೆಯನ್ನ ನಾವು ಮಾಡಿದ್ದೇವೆ. ಇವತ್ತಿನ ದಿನ ರಾಯರ ಇನ್ನೊಂದು ಗುಣವನ್ನ ಚಿಂತನೆ ಮಾಡತಕ್ಕಂತಹ ಒಂದು ಅತ್ಯದ್ಭುತವಾದ ಒಂದು ನಾಮ.
ಓಂ ದುಷ್ಯತ್ಯಾಗಿನೇ ನಮಃ.
ರಾಘವೇಂದ್ರ ತೀರ್ಥರು ತ್ಯಾಗಿಗಳು ಅನ್ನೋದನ್ನ ನಾವೆಲ್ಲ ನೋಡಿದ್ದೇವೆ. ಸಹಜವಾಗಿ ಒಬ್ಬ ವ್ಯಕ್ತಿ ಬ್ರಹ್ಮಚರ್ಯಾಶ್ರಮವನ್ನೋ ಅಥವಾ ಗೃಹಸ್ಥಾಶ್ರಮವನ್ನೋ ಬಿಟ್ಟು ತಾನು ಸನ್ಯಾಸಾಶ್ರಮವನ್ನ ಸ್ವೀಕಾರ ಮಾಡಿದ್ದಾನೆ ಅಂತ ಹೇಳಿದ್ರೆ ಆ ಸನ್ಯಾಸ is equal to ತ್ಯಾಗಿ, ಅಥವಾ ಸನ್ಯಾಸಿ ಅಂದ್ರೆ ಬೇರೆ ಅಲ್ಲ, ತ್ಯಾಗಿ ಅಂತ ಹೇಳಿದ್ರೆ ಬೇರೆ ಅಲ್ಲ. ಜಗತ್ತಿನಲ್ಲಿ ಇರತಕ್ಕಂತಹ ಎಲ್ಲಾ ವಿಷಯ ಪದಾರ್ಥಗಳನ್ನು ಕೂಡ ತ್ಯಾಗ ಮಾಡಿ ಕೇವಲ ಪರಮಾತ್ಮನಲ್ಲಿ ಮಾತ್ರ ತಮ್ಮ ಮನಸ್ಸನ್ನ ಇಡುವಂಥವರಾಗಿ ಪರಮಾತ್ಮನ ಚಿಂತನೆಯನ್ನ ಮಾಡತಕ್ಕಂತಹ ಮಹಾನುಭಾವರು ಅಂತ ಯಾರ್ಯಾರು ಇದ್ದಾರೋ ಇವರನ್ನೆಲ್ಲರನ್ನೂ ಕೂಡ ಶಾಸ್ತ್ರ ತ್ಯಾಗಿ ತ್ಯಾಗಿ ಅಂತ ಇವತ್ತಿನ ದಿನ ಕರೆಯುತ್ತೆ. ರಾಘವೇಂದ್ರ ತೀರ್ಥರಂಥ ಮಹಾಜ್ಞಾನಿಗಳು ಸನ್ಯಾಸಾಶ್ರಮವನ್ನ ಸ್ವೀಕಾರ ಮಾಡಿದ್ದಾರೆ, ತ್ಯಾಗಿಗಳಾಗಿದ್ದಾರೆ ಅನ್ನೋದನ್ನ ಅನೇಕ ಸಂದರ್ಭಗಳಲ್ಲಿ ನಾವು ನೋಡಿದ್ದೇವೆ. ಹಾಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದವರಿಗೆ ಕೆಟ್ಟ ಪದಾರ್ಥಗಳನ್ನ ತ್ಯಾಗ ಮಾಡ್ಲಿಕ್ಕೆ ಕಷ್ಟವಾದೀತೆ. ಯೌವನದಲ್ಲಿ ಇರ್ತಕ್ಕಂತಹ, ವಯಸ್ಸಿನಲ್ಲಿ ಇರತಕ್ಕಂತಹ ಮಡದಿಯನ್ನೇ ಪರಿತ್ಯಾಗ ಮಾಡಿ ಪರಮಾತ್ಮನ ಸೇವೆಗೆ ತಮ್ಮನ್ನ ತಾವು ಅರ್ಪಿಸಿಕೊಂಡಿರ್ತಕ್ಕಂಥ ಮಹಾತ್ಯಾಗಿಗಳು ರಾಘವೇಂದ್ರ ಗುರು ಸಾರ್ವಭೌಮರು. ಇವತ್ತಿನ ದಿನ ಸಮಾಜ ತ್ಯಾಗಿಗಳನ್ನ ಮಾತ್ರ ನೆನಪಿಟ್ಟುಕೊಳ್ಳತ್ತೆ ಹೊರತು ಯಾವ ಒಬ್ಬ ಶ್ರೀಮಂತನನ್ನು ಕೂಡ ನೆನಪಿಟ್ಟುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸದ ಪುಟವನ್ನ ನೀವು ನೋಡ್ತಾ ಬನ್ನಿ. ಇತಿಹಾಸದ ಪುಟದಲ್ಲಿ ನಮಗೆ 19ನೇ ಶತಮಾನದಲ್ಲಿ ಯಾವ ಒಬ್ಬ ಶ್ರೀಮಂತ ಇದ್ದ ಗೊತ್ತಿಲ್ಲ, 20ನೇ ಶತಮಾನದಲ್ಲಿ ಆಗರ್ಭ ಶ್ರೀಮಂತ ಗೊತ್ತಿಲ್ಲ, 21ರಲ್ಲಿಯೂ ಕೂಡ ಯಾರೋ ಒಬ್ಬನ ನೆನಪಿರಬಹುದಷ್ಟೇ ಹೊರತು, ಆದ್ರೆ ಇತಿಹಾಸದ ಪುಟದಲ್ಲಿ ಇರತಕ್ಕಂಥ ಪ್ರತಿಯೊಬ್ಬ ತ್ಯಾಗಿಗಳ ಹೆಸರು ಕೂಡ ಇವತ್ತಿನ ದಿನ ನಮ್ಮ ಮನಸ್ಸಿನಲ್ಲಿ ಇದೆ. ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಮಧ್ವಾಚಾರ್ಯರು, ರಾಘವೇಂದ್ರ ತೀರ್ಥರು, Vyasaraja ರು, ಹೀಗೆ ಸಮಾಜ ಇವತ್ತಿನ ದಿನ ನೂರಾರು ವರ್ಷ ಕಳೆದರೂ ಕೂಡ ಆ ಮಹಾತ್ಮರನ್ನು ಇವತ್ತಿನ ದಿನ ನೆನಪಿಟ್ಟುಕೊಳ್ಳತ್ತೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಅವರು ತಮ್ಮ ಜೀವಿತಾವಧಿಯಲ್ಲಿ ಮಾಡಿರ್ತಕ್ಕಂತಹ ಯಾವ ತ್ಯಾಗಮಯವಾದ ಜೀವನ ಇದೆ, ಆ ಜೀವನವೇ ಅವರನ್ನು ಇವತ್ತಿನ ದಿನ ನೆನಪಿಟ್ಟುಕೊಳ್ಳಲಿಕ್ಕೆ ಕಾರಣ ಆಗುತ್ತೆ. ರಾಘವೇಂದ್ರ ತೀರ್ಥರು ಕೆಟ್ಟದ್ದನ್ನ ತ್ಯಾಗ ಮಾಡಿರ್ತಕ್ಕಂಥ ಮಹಾನುಭಾವರು. ಕೆಟ್ಟದ್ದು ಅಂತ ಹೇಳಿದ್ರೆ ಯಾವುದು ಅಂತ ಹೇಳಿದ್ರೆ, ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ತ್ಯಾಗ ಅನೇಕ ವಿಧ ಅಂತ ನಿರೂಪಣೆಯನ್ನ ಮಾಡ್ತಾನೆ. ಸಾತ್ವಿಕ ತ್ಯಾಗ, ರಾಜಸ ತ್ಯಾಗ, ತಾಮಸ ತ್ಯಾಗ ಅಂತ ಹೇಳಿ ಅನೇಕ ರೀತಿಯಾದ ತ್ಯಾಗಗಳನ್ನ ಕೃಷ್ಣ ಪರಮಾತ್ಮ ನಮಗೆ ನಿರೂಪಣೆಯನ್ನ ಮಾಡುತ್ತಾನೆ. ಯಾವುದನ್ನ ತ್ಯಾಗ ಮಾಡಬೇಕು, ಯಾವುದನ್ನ ತ್ಯಾಗ ಮಾಡಬಾರದು ಅಂತ ಹೇಳಿದ್ರೆ, ನಿಯತಸ್ಯತು ಸನ್ಯಾಸಃ ಕರ್ಮಣೋ ನೋಪಪದ್ಯತೆ ಮೋಹಾತ್ತಸ್ಯ ಪರಿತ್ಯಾಗ ತಾಮಸ ಪರಿಕೀರ್ತಿತಃ ಅಂತ ಕೃಷ್ಣ ಹೇಳ್ತಕ್ಕಂಥ ಮಾತು. ನಿಯಮೇನ ಮಾಡಲೇಬೇಕಾಗಿರ್ತಕ್ಕಂಥ ಯಾವ ಕರ್ಮಾನುಷ್ಠಾನಗಳಿದ್ದಾವೆ, ಈ ಕರ್ಮಾನುಷ್ಠಾನಗಳನ್ನ ಯಾವತ್ತೂ ಕೂಡ ನಾವು ಬಿಡ್ಲಿಕ್ಕೆ ಹೋಗ್ಬಾರ್ದು. ಸಂಧ್ಯಾ ವಂದನೆ, ದೇವರ ಪೂಜೆ, ಅತಿಥಿ ಸತ್ಕಾರ, ತಂದೆ ತಾಯಂದಿರುಗಳಿಗೆ ಪ್ರತಿನಿತ್ಯ ಮಾಡತಕ್ಕಂಥ ನಮಸ್ಕಾರ, ಇದು ಯಾವುದನ್ನೂ ಕೂಡ ನಾವು ಪ್ರತಿನಿತ್ಯ ತ್ಯಾಗ ಮಾಡಬಾರ್ದು. ಹಾಗಾಗಿ ನಿಯಮೇನ ಮಾಡಲೇಬೇಕಾಗಿರ್ತಕ್ಕಂಥ ಯಾವ ಕರ್ಮಗಳು ಅಂತ ಇದ್ದಾವೆ, ಇಂಥ ಕರ್ಮಗಳನ್ನ ತ್ಯಾಗ ಮಾಡಿದ್ರೆ ಅದನ್ನ ತ್ಯಾಗ ಅಂತ ಕರೆಯಲ್ಲ, ಅದು ತಾಮಸ ತ್ಯಾಗ ಅಂತ ಈ ರೀತಿಯಾಗಿ ಕರೀತಾರೆ. ಇನ್ನು ಕೆಲವರೆಲ್ಲ ಹೇಳ್ತಾರೆ, ಖಮಿತ್ತೇವ ಯತ್ಕರ್ಮ ಕಾಯಕ್ಲೇಶ ಭಯಾಪ್ತಿರೇ, ಆ ಕೆಲಸ ಮಾಡ್ಲಿಕ್ಕೆ ನಂಗೆ ತುಂಬಾ ಕಷ್ಟ ಆಗತ್ತೆ, ಅದಕ್ಕೋಸ್ಕರ ನಾನು ಆ ಕೆಲಸವನ್ನ ನಾನು ಪರಿತ್ಯಾಗ ಮಾಡ್ತೇನೆ ಅಂತ ಹೇಳಿದ್ರೆ, ದೇಹ ಇರೋದೇ ಕ್ಲೇಶಗಳನ್ನ ಅನುಭವಿಸೋದಕ್ಕೋಸ್ಕರ, ಸಾಧನೆ ಮಾಡೋದಕ್ಕೋಸ್ಕರ ಪರಮಾತ್ಮ ನಮಗೆ ಈ ಶರೀರವನ್ನ ಕೊಟ್ಟಿದ್ದಾನೆ. ದಾಸರಾಯರು ಹೇಳೋದಿಲ್ವಾ, ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲವೋ ಸಾಧುಪ್ರಿಯನೇ ಎನ್ನುವ ಮಾತಿನಂತೆ ಪರಮಾತ್ಮ ಕೊಟ್ಟಿದ್ದು ಈ ಶರೀರವನ್ನ ಹಗಲು ರಾತ್ರಿ ಎನ್ನದೆ ಸದಾ ಕಾಲ ಸುಖವನ್ನ ಮಾತ್ರ ಅನುಭವಿಸೋದಕ್ಕೋಸ್ಕರ ಅಲ್ಲ, ಹೊರತು ಸ್ವಲ್ಪ ಕ್ಲೇಶವನ್ನು ಕೂಡ ಕೊಟ್ಟು ಈ ಶರೀರದ ಮೂಲಕ ಅನೇಕ ಆ ಪರಮಾತ್ಮನ ಸೇವೆಗಳನ್ನ ಮಾಡಿದಾಗ ಆಗ ಪರಮಾತ್ಮನ ಅನುಗ್ರಹ ವಿಶೇಷವಾಗಿ ನಮಗೆ ಪ್ರಾಪ್ತ ಆಗುತ್ತೆ. ಹೀಗೆ ಸಾತ್ವಿಕ ರಾಜಸತ್ಯಾಗ, ತಾಮಸತ್ಯಾಗ ಎಲ್ಲವನ್ನೂ ಕೂಡ ನಿರೂಪಣೆ ಮಾಡಿ ಯಾವುದು ಸಾತ್ವಿಕ ತ್ಯಾಗ ಅಂತ ಹೇಳಿದ್ರೆ, ಸಂಗಂ ತ್ಯಕ್ತ್ವಾ ಫಲಂ ಚೈವ ಸತ್ಯಾಗ ಸಾತ್ವಿಕ ಸ್ಮೃತಃ. ಕರ್ಮಾನುಷ್ಠಾನಗಳನ್ನ ಮಾಡ್ತಾ ಇದನ್ನ ನಾನು ಪರಿತ್ಯಾಗ ಮಾಡಬೇಕು. ಯಾವುದನ್ನ? ಫಲದ ಅಭಿಲಾಷೆಯನ್ನ ಬಿಟ್ಟು ಯಾವ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಕರ್ಮಾನುಷ್ಠಾನವನ್ನ ಮಾಡ್ತಾ ಇರುತ್ತಾನೋ ಇದನ್ನ ಸಾತ್ವಿಕ ತ್ಯಾಗ ಅಂತ ಕರೀತಾರೆ. ಹಾಗಾಗಿ ದೂಷ್ಯವಾದ ಯಾವ ಯಾವ ಕೆಟ್ಟ ಗುಣಗಳು ಅಂತ ಇದ್ದಾವೋ, ನಮ್ಮ ಉನ್ನತಿಗೆ ಪ್ರತಿಬಂಧಕವಾದಂತ ಗುಣಗಳು ಅಂತ ಯಾವ್ದಾದ್ರು ನಮ್ಮಲ್ಲಿ ಇತ್ತು ಅಂತಾದ್ರೆ ಅದೆಲ್ಲವನ್ನೂ ಕೂಡ ನಾವು ಪರಿತ್ಯಾಗ ಮಾಡಿದಾಗ ಮಾತ್ರ ಆಗ ದೇವರು, ಗುರುಗಳು ನಮಗೆ ಅನುಗ್ರಹವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ಓಂ ದೂಷ್ಯತ್ಯಾಗಿನೇ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನ ಮಾಡಿ ನಮಗೆ ಕೊಟ್ಟಿದ್ದಾರೆ. ಮುಂದೆ ಇನ್ನು ಅನೇಕ ನಾಮಗಳು ರಾಯರ ಮಹತ್ವವನ್ನ ಸಾರಿ ಕೊಂಡಾಡ್ತವೆ ಅಂತ ಎಲ್ಲ ನಾಮಗಳ ಚಿಂತನೆಯನ್ನ ಪುನಃ ನಾಳೆ ಸೇರಿದಾಗ ಚಿಂತನೆ ಮಾಡೋಣ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.